Ballari ಜೈಲಿಗೆ ಕೊಲೆ ಆರೋಪಿ ದರ್ಶನ್ ಎಂಟ್ರಿ. ಇಬ್ಬರು ವೈದ್ಯರಿಂದ ದರ್ಶನ್ ಆರೋಗ್ಯ ತಪಾಸಣೆ ಆಗಿದೆ. ಆರೋಗ್ಯ ತಪಾಸಣೆ ಆದ ಮೇಲೆ ಸೆಲ್ಗೆ ದರ್ಶನ್ ಶಿಫ್ಟ್. ಪ್ರತ್ಯೇಕ ಸೆಲ್ಗೆ ದರ್ಶನ್ ಶಿಫ್ಟ್. ಇಬ್ಬರು ವೈದ್ಯರಿಗಾಗಲೇ ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಈಗಾಗಲೇ ಪರಪ್ಪನ ಅಗ್ರಹಾರದ ರಾಜಾತಿಥ್ಯ ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಸುದ್ದಿಯಾಗಿದೆ. ಹಾಗಾಗಿ ಹೆಚ್ಚಿನ ಮುತುವರ್ಜಿ ವಹಿಸಿಕೊಂಡಿದ್ದಾರೆ ಜೈಲು ಅಧಿಕಾರಿಗಳು. ಹಂಗಿದ್ದೊಂದು ಅಪಖ್ಯಾತಿ ನಮ್ಮ ಜೈಲಿಗೆ ಬರಬಾರದು ಅಂತ ತಂದಿರೋ ಎರಡು ಬ್ಯಾಗ್ಗಳಲ್ಲಿ ಏನೇನ್ ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡಿದ್ದಾರೆ. ವೈದ್ಯರು ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ದರ್ಶನ್ ತಪಾಸಣೆಗೆ ಅಂತ ವೈದ್ಯರು ಹೋಗ್ತಾ ಇದ್ದಿದ್ದನ್ನ ನೀವು ನೋಡ್ತಾ ಇದ್ದೀರಾ. ವೈದ್ಯಕೀಯ ತಪಾಸಣೆಗೆ ದರ್ಶನ್ ಹೋಗ್ತಾ ಇರೋ ದೃಶ್ಯನ ಕೂಡ ನೀವು ನೋಡ್ತಾ ಇದ್ದೀರಾ. ಇಬ್ಬರು ವೈದ್ಯರು ದರ್ಶನ್ ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಅದಾದ ಮೇಲೆ ಸೆಲ್ಗೆ ಶಿಫ್ಟ್ ಮಾಡಿದ್ದಾರೆ. ಕೆಲವೇ ಹೊತ್ತಿನ ಮುಂಚೆ ಬಳ್ಳಾರಿ ಜೈಲಿಗೆ ದರ್ಶನ್ ಬಂದಾಗಿದೆ. ಜೈಲಿನ ಸುತ್ತಮುತ್ತ 500 ಮೀಟರ್ ವರೆಗೆ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಬ್ಲಾಕ್ ಕಲರ್ ಟೀ ಶರ್ಟ್, ಕೈಗೊಂದು ಬ್ಯಾಂಡೇಜ್. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್. ವಿಲ್ಸನ್ ಗಾರ್ಡನ್ ನಾಗನ ಸಂಘ ಮಾಡಿ ಸೆಲ್ನಲ್ಲಿ ವಿಐಪಿ ಅಲ್ಲ ವಿವಿಐಪಿ ಟ್ರೀಟ್ಮೆಂಟ್ಗಳು ಅಧಿಕಾರಿಗಳಿಂದಾನೂ ಸಿಗ್ತಾ ಇದ್ವು, ರೌಡಿ ಶೀಟರ್ಗಳಿಂದಲೂ ಸಿಗ್ತಾ ಇತ್ತು. ವಿಚಾರಣಾಧೀನ ಖೈದಿ ಬಳ್ಳಾರಿಗೆ ಶಿಫ್ಟ್ ಆಗ್ತಾ ಇರೋದು. Cooling glass, branded T shirt, ನೀರಿನ ಬಾಟಲ್, ಕೈಯಲ್ಲಿ ಬೆಡ್ಶೀಟು. ಐಷಾರಾಮಿ ಜೀವನ ಹೇಗಿತ್ತು ಪರಪ್ಪನ ಅಗ್ರಹಾರದಲ್ಲಿ ಅನ್ನೋದಕ್ಕೆ ದರ್ಶನ್ ತೊಟ್ಟಿರೋ ಕೂಲಿಂಗ್ ಗ್ಲಾಸ್ ಸಾಕ್ಷಿ ಹೇಳ್ತಾ ಇದೆ. ಇದೇ ಐಷಾರಾಮಿ ಜೀವನ ಈಗ ಸಂಕಷ್ಟ ತಂದುಕೊಟ್ಟಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಲ್ಲಿನ ಜೈಲು ಅಧಿಕಾರಿಗಳು, ಸುತ್ತಮುತ್ತ ಇದ್ದ ರೌಡಿ ಶೀಟರ್ಗಳು, VVIP treatment ಕೊಟ್ಟಿದ್ರು, ಆ ಟ್ರೀಟ್ಮೆಂಟ್ ಕೂಡ ಕಂಟಿನ್ಯೂ ಆಗಿದೆ with sun glasses, cooling glass. ಇದೇ ಒಬ್ಬ ಸಾಮಾನ್ಯ ಖೈದಿ ಆದ್ರೆ ಎಳ್ಕೊಂಡು ಎಳ್ಕೊಂಡು ಬರ್ತಾ ಇದ್ರು ಅಧಿಕಾರಿಗಳು. ಇನ್ನು ಕುಟುಂಬಸ್ಥರು ಒಂದ್ಸಲ ಭೇಟಿ ಆಗ್ಬೇಕು ಅಂದ್ರೆ ಪಡಬಾರ್ದ ಪಾಡು ಪಡಬೇಕಾಗಿತ್ತು. ಆದ್ರೆ ದರ್ಶನ್ಗೆ ಎಲ್ಲವೂ ಸಲೀಸು. ಬೇಕು ಅಂದಾಗ ವಿಡಿಯೋ ಕಾಲ್ ಮಾಡೋದಕ್ಕೆ ಆಂಡ್ರಾಯ್ಡ್ ಫೋನು, ಜೈಲಿನ ಒಳಭಾಗದಲ್ಲೇ ಹಾಕಿಕೊಳ್ಳೋದಕ್ಕೆ ಕೂಲಿಂಗ್ ಗ್ಲಾಸು, ಬ್ರಾಂಡೆಡ್ ಶೂಗಳು, ಬ್ರಾಂಡೆಡ್ ಬಟ್ಟೆಗಳು, ಕೇಳ ಕೇಳಿದ ಊಟ, ಕಸ್ಟಮೈಸ್ಡ್ ಮಗ್ಗು, ಸೇದೋದಕ್ಕೆ ಸಿಗರೇಟು, ನಾಲ್ಕು ಗೋಡೆಗಳಿಂದ ಆವರಿಸಿರೋ ಒಂದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದೀನಿ ಅನ್ನೋದು ಬಿಟ್ರೆ ಬೇರೆ ಯಾವುದಕ್ಕೂ ಕುಂದುಕೊರತೆ ಇರಲಿಲ್ಲ. ಟೈಟ್ ಸೆಕ್ಯೂರಿಟಿಯ ಮಧ್ಯೆ ಒಂದು ಲಕ್ಸುರಿ ಲೈಫ್ ದರ್ಶನ್ಗೆ ಸಿಕ್ಕಿತ್ತು. ಅದನ್ನೇ ಈಗ ತೊಟ್ಟಿರೋ ಸನ್ ಗ್ಲಾಸಸ್, ಬ್ರಾಂಡೆಡ್ ಬಟ್ಟೆ ಇದ್ರಲ್ಲಿ ನೀವು ನೋಡ್ತಾ ಇದ್ದೀರಾ. ಯಾವಾಗ್ಲೋ ಒಂದ್ಸಲ ಭೇಟಿ ಆಗೋದಕ್ಕೆ ಅಂತ ಒಬ್ಬ ಜನಸಾಮಾನ್ಯ ಅಪರಾಧ ಮಾಡಿ ಏನಾದ್ರೂ ಒಳಗೆ ಸೇರ್ಕೊಂಡಿದ್ರೆ ಅಥವಾ ಆರೋಪಿನೇ ಆಗಿದ್ರೆ ಮನೆಯವರು ತಂದುಕೊಟ್ಟ ಡಬ್ಬಿ ಆತನನ್ನ ತಲುಪೋದಿಲ್ಲ. ಆದ್ರೆ ವಿಐಪಿಗಳಿಗೆ, ವಿವಿಐಪಿಗಳಿಗೆ ಪೊಲೀಸರ ಟ್ರೀಟ್ಮೆಂಟ್ ಹೇಗಿರುತ್ತೆ ಅನ್ನೋದನ್ನ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಜೈಲ್ ಟು ಜೈಲ್ ಶಿಫ್ಟ್ ಆಗೋವಾಗ್ಲೂ ಕೊಟ್ಟಿರುವ ಲಕ್ಸುರಿಯನ್ನ ನೀವು ನೋಡ್ತಾ ಇದ್ದೀರಾ. ಕೂಲಿಂಗ್ ಗ್ಲಾಸ್ ಇದೆ ಅಲ್ಲಿ, ಬ್ರಾಂಡೆಡ್ ಟೀ ಶರ್ಟು, ಕೈಯಲ್ಲಿ ಬೆಡ್ಶೀಟು, ನೀರಿನ bottle, with security, tight security. ಇದಕ್ಕೆ 10 ಪಟ್ಟು ಐಷಾರಾಮಿ ಜೀವನ ಪರಪ್ಪನ ಅಗ್ರಹಾರದಲ್ಲಿ ಸಿಗ್ತಾ ಇತ್ತು. ಕೂತ್ಕೊಂಡು ಮಾತಾಡ್ತಾರೆ ಅಂದ್ರೆ 4 ಚೇರ್ ತಂದು ಹಾಕೋರು, ಮಧ್ಯದಲ್ಲಿ ಒಂದು ಟೀಪಾ ಇಡೋರು, ಕಸ್ಟಮೈಸ್ಡ್ ಗ್ಲಾಸ್ ಮಗ್ಗು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.